Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಲ್ರಿಗೂ ನಮಸ್ಕಾರ. ನಮ್ಮ ಸಿನಿಮಾ Bank of Bhagyalakshmi ಇದೇ ತಿಂಗಳ 27ಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ನಾವು ಆಲ್ರೆಡಿ ಪೇಯ್ಡ್ ಪ್ರೀಮಿಯರ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ ಆ್ಯಂಡ್ ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ರಿಲೀಸ್ ಅಂತ ಬಂದಾಗ ಖುಷಿ ಜೊತೆಗೆ ನರ್ವಸ್ನೆಸ್ ಕೂಡ ಇರುತ್ತೆ. ಬಟ್ ಪೇಯ್ಡ್ ಪ್ರೀಮಿಯರ್ ಅಂತ ಮಾಡೋದು ನಾವು ಅದಕ್ಕೋಸ್ಕರನೇ. ನಿಮ್ಮ ಪ್ರೀತಿ, ನಿಮ್ಮ ಟ್ರಸ್ಟ್, ನಿಮ್ಮ ನಂಬಿಕೆ ಎಲ್ಲ ಇದರಿಂದ ನಮಗೆ ಗೊತ್ತಾಗುತ್ತೆ. ಆ್ಯಂಡ್ ನೀವು ನಮ್ಮ ಫಸ್ಟ್ ಪೇಯ್ಡ್ ಪ್ರೀಮಿಯರ್ ಮೈಸೂರಲ್ಲಿ ಹೌಸ್ಫುಲ್ ಮಾಡಿದ್ರಿ. ಆ್ಯಂಡ್ ಅದರಿಂದನೇ ಗೊತ್ತಾಗುತ್ತೆ ನೀವು ನಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೀರಾ ಅಂತ. So thank you so much for all the love and trust. ನೀವು ಕೊಟ್ಟಿರುವಂಥ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿ. ನಿಮ್ಮಿಂದ ನಮಗೆ ಇನ್ನೂ ಜಾಸ್ತಿ ಕಾನ್ಫಿಡೆನ್ಸ್ ಬಂದಿದೆ. ಅದರಿಂದಾಗಿ ನಾವು ಇನ್ನೊಂದು ಪೇಯ್ಡ್ ಪ್ರೀಮಿಯರನ್ನು ನಾಳೆ ದಾವಣಗೆರೆಯಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಪ್ರೆಸ್ ಶೋ ಇಟ್ಟಿದ್ದೀವಿ. ಆ್ಯಂಡ್ ಎಲ್ಲರೂ ತುಂಬಾ ಒಳ್ಳೆ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ ಥಿಯೇಟ್ರಲ್ಲಿ ಕೂತು. ಆ್ಯಂಡ್ ಪ್ರೆಡಿಕ್ಷನ್ಸ್ ಮಾಡೋದೆಲ್ಲ ಕೇಳೋದಕ್ಕೇ ಖುಷಿ ಆಗುತ್ತೆ. ಸೊ ಎಸ್, ಈ ಸಿನಿಮಾ ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗುತ್ತೆ. ಕನ್ನಡದಲ್ಲಿ ಒಂದು ಹೊಸ ಎಕ್ಸ್ಪೆರಿಮೆಂಟ್, ಕನ್ನಡದಲ್ಲಿ ಒಂದು ಬೇರೆಯೇ ಜಾನರ್ ಸಿನಿಮಾ ಇದು. ನಾವೆಲ್ಲ ಹೊಸಬ್ರು, ಏನೋ ಒಂದು ಮಾಡಬೇಕು, ಯಾವತ್ತೂ ಹೊಸ್ತು ಕೊಡಬೇಕು ಜನರಿಗೆ ಅನ್ನೋ ಒಂದು ಆಸೆಯಿಂದ, ಅನ್ನೋ ಒಂದು ತುಡಿತದಿಂದ ಈ ಸಿನಿಮಾನ ಮಾಡಿದ್ದೀವಿ. ನೀವೆಲ್ಲ ಬಂದು ಫಸ್ಟ್ 3 ಡೇಸ್, 4 ಡೇಸಲ್ಲೇ ದಯವಿಟ್ಟು ಚಿತ್ರಮಂದಿರಕ್ಕೇ ಬಂದು ಸಿನಿಮಾನ ನೋಡಿ. ಅದರಿಂದಾಗಿ ಆ ಸಿನಿಮಾ ಅಲ್ಲಿಂದ ಪಿಕಪ್ ಆಗುತ್ತೆ ಆ್ಯಂಡ್ ನಮ್ಮಂಥ ಹೊಸಬರಿಗೆ ಇನ್ನೂ ಮೂವೀಸ್ ಮಾಡ್ಬೋದು, ನಿಮ್ಮನ್ನು ಎಂಟರ್ಟೈನ್ ಮಾಡ್ತಾ ಇರ್ಬೋದು. So at last, Bank of Bhagyalakshmi ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ 27ರಿಂದ ಚಿತ್ರಮಂದಿರದಲ್ಲಿ ಸಿಗೋಣ.